ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯ ಪತ್ರಕರ್ತರೇ, ಬಹುಶಃ ತಾವೆಲ್ಲ ಹೇಳ್ದಂಗೆ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ಅದರದ್ದೇ ಆದ ಇತಿಹಾಸ ಇದೆ. ನಾವು ನಮ್ಮ ಪ್ರಗತಿ ಸರ್ ಇದ್ದಾರೆ, ಪ್ರಭುರಾಜನ್ ಸರ್ ಇದ್ದಾರೆ, ಭಾಳಷ್ಟು ಹಿರಿಯ ಪತ್ರಕರ್ತರು ಗೊತ್ತು. ಈ ಕಟ್ಟಡದ ಪಕ್ಕದಲ್ಲಿ ಒಂದು ಸಣ್ಣ ಕಟ್ಟಡ ಇತ್ತು. ನಾವಿನ್ನೂ ಆಗ ಫೀಲ್ಡ್ಗೆ ಎಂಟ್ರಾಗಿರಲಿಲ್ಲ. ಅಲ್ಲಿ ಹಸುಗಳೆಲ್ಲ ಬಂದು ಸಗಣಿ ಹಾಕ್ತಿದ್ದಂಥ ಸಂದರ್ಭ. ಆ ಸಂದರ್ಭದಿಂದ ನಮ್ಮ ಸಂಘವನ್ನು ಹಿರಿಯರು ಕಟ್ಟಿ ಈ ಮಟ್ಟಕ್ಕೆ ಬೆಳೆಸ್ಬಿಡ್ತಿದ್ದಾರೆ. 20 ಜನ 25 ಜನ ಮೆಂಬರ್ಗಳಿದ್ದರು ನಮ್ಮ ಸಂಘದಲ್ಲಿ. ಇವತ್ತು 500-600 ಜನ ಮೆಂಬರ್ಸ್ ಇದ್ದಾರೆ. ಭಾಳ ಬೃಹದಾಕಾರವಾಗಿ ಬೆಳೆದಿದೆ. ಬಹುಶಃ ಇಡೀ ರಾಜ್ಯದಲ್ಲಿ ಏನಾದರೂ ಒಂದು ಮಾಡಲ್ ತಗೋಬೇಕಾದ್ರೆ ಅದು ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ ಅಂತ. ಬಹುಶಃ ನಮ್ಮ ತಗಡೂರು ಸರ್ ಬರೋದಕ್ಕೂ ಮುನ್ನ ರಾಜ್ಯ ಸಂಘನೂ ಸಹ ಅಷ್ಟೊಂದು ಸಕ್ರಿಯ ಆಗಿರಲಿಲ್ಲ. ಹೇಗೆ ಅವ್ರು ಬಂದು ಇವತ್ತೊಂದು ರಾಜ್ಯ ಸಂಘ ಇದೆ, ಪತ್ರಕರ್ತರ ಸಂಘ ಅನ್ನೋದನ್ನು ಇಡೀ ರಾಜ್ಯಕ್ಕೆ ಅವರು ತೋರಿಸ್ಕೊಟ್ರು. ಅದೇ ರೀತಿ ನಮ್ಮ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ ಹಿರಿಯ ಪತ್ರಕರ್ತರ ಮಾರ್ಗದರ್ಶನದಲ್ಲಿ ಬೆಳೆದು ಬಂದಿದೆ. ನಮಗೂ ಹಲವಾರು ಬಾರಿ ನಮ್ಮ ಸದಸ್ಯರು ಅವಕಾಶ ಮಾಡಿಕೊಟ್ಟಿದ್ದೀರಾ. ಭಾಳ ಪ್ರಾಮಾಣಿಕವಾಗಿ ನಮ್ಮ ಮನೆ ಕೆಲಸಗಳನ್ನ ಬಿಟ್ಟು ಈಗ ಹಿಂದೆ ಹೆಂಗೆ ಅಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು ಈ ಸಂಘದ ಜವಾಬ್ದಾರಿಯನ್ನು ಹೊತ್ಕೊಂಡವರು ಕೆಲಸ ನಿರ್ವಹಿಸಿದ್ದಾರೆ. ಅದೇ ರೀತಿ ನಾವು ನಮ್ಮ ರವಿಕುಮಾರ್ ಅವರ ನೇತೃತ್ವದಲ್ಲಿ ನಾವು ಅತ್ಯಂತ ಪ್ರಾಮಾಣಿಕವಾಗಿ ಸದಸ್ಯರಿಗೆ ಸದಸ್ಯರ ಗೌರವಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ಕೆಲಸ ಮಾಡಿದ್ದೀವಿ. ಭಾಳಷ್ಟು ಅಭಿವೃದ್ಧಿ ವಿಚಾರ ನಮ್ಮ 3 ವರ್ಷಗಳ ಅವಧಿಯಲ್ಲಿ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ಮತ್ತೆ ಅದು ಪುನರಾವರ್ತನೆ ಮಾಡೋದು ಬೇಡ. ಆಮೇಲೆ ಈಗ ನಮ್ಮ ರಾಜ್ಯ ಸಮಿತಿಯವರು ಒಂದೆರಡು ಮಾತಾಡಿದ್ರು, ಮೈಸೂರು ಜಿಲ್ಲಾ ಸಂಘದಲ್ಲಿ ಹಾಗಾಗಿದೆ, ನಾವೆಲ್ಲ ಸ್ನೇಹಿತರೆ ಸರ್, ಎಲ್ಲೂ ಹೋಗಲ್ಲ. ಚುನಾವಣಾ ಸಂದರ್ಭದಲ್ಲಿ ಅಥವಾ ಸಣ್ಣ ಪುಟ್ಟ ಅಡ್ಮಿನಿಸ್ಟ್ರೇಟಿವ್ ವ್ಯತ್ಯಾಸಗಳಲ್ಲಿ ನಮ್ಮಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಾಗಿರ್ಬೋದು. ಅದನ್ನು ಮೀರಿ ನಮ್ಮ ಸಂಬಂಧಗಳು ಬೇರೆ ರೀತಿಯೇ ಇದೆ. ಯಾರೂ ಅಪಾರ್ಥ ಮಾಡ್ಕೋಬೇಡಿ, ನಾವೆಲ್ಲ ಯಾವತ್ತೂ ಒಂದಾಗಿರ್ತೀವಿ. ಸಂದರ್ಭ ಆ ರೀತಿ ಒಂದು ಸಿಚುಯೇಷನ್ನ ಸೃಷ್ಟಿ ಮಾಡಿದೆ. ಆಮೇಲೆ ಎಲ್ಲಕ್ಕೂ ಚುನಾವಣೆನೇ ಸಂಘನೇ ಮುಖ್ಯ ಆಗಲ್ಲ. ಅದನ್ನು ಮೀರಿ ಗೆಳೆತನಗಳು, ಪ್ರೀತಿ, ವಿಶ್ವಾಸಗಳು ಇರ್ತವೆ. ಸಂಘದಲ್ಲಿ ದ್ವೇಷ ಮಾಡಿಕೊಂಡು ಒಬ್ರಿಗೊಬ್ರನ್ನ ದ್ವೇಷಿಸ್ಕೊಂಡು ನಾವೇನೂ ಸಾಧನೆ ಮಾಡಬೇಕಾಗಿಲ್ಲ. ಅದಕ್ಕಿಂತ ಮೀರಿ ನಮ್ಮ ಸಂಬಂಧಗಳು ಯಾರೂ ಸಹ ಚುನಾವಣಾ ವಿಷಯವಾಗಿ ಇಲ್ಲಿಯವರೆಗೆ ಭಾಳಷ್ಟು ಬಿರುಸಾದ ಚುನಾವಣೆಗಳು ನಡೆದಿವೆ. ಆದರೂ ನಾವೀಗ ನಮ್ಮ ಅಧ್ಯಕ್ಷರ ಚುನಾವಣಾ ಸಂದರ್ಭ ಇರ್ಬೋದು, ಹಿಂದಿನ ಚುನಾವಣಾ ಸಂದರ್ಭಗಳು ಇರ್ಬೋದು, ಆಯಾ ಸಂದರ್ಭದಲ್ಲಿ ಆ ಥರದ್ದೊಂದು ವಾತಾವರಣ ಇರುತ್ತೆ. ಆ ನಂತರ ಎಲ್ಲ ಸರಿಯಾಗುತ್ತೆ. ನಮಗೆ ಒಳ್ಳೆ ರಾಜ್ಯದಲ್ಲಿ ಒಬ್ಬ ದಕ್ಷ ನಾಯಕರು ನಮಗೆ ಸಿಕ್ಕಿದ್ದಾರೆ, ಒಳ್ಳೆ ಆಡಳಿತ ಮಂಡಳಿ ಇದೆ. ಅವರು ಭಾಳಷ್ಟು ಸಂದರ್ಭಗಳಲ್ಲಿ ನಮಗೆ ಫೋನ್ ಮಾಡಿ ಈ ರೀತಿ ಮಾಡಿ, ಈ ರೀತಿ ನೀವು ಸದಸ್ಯರಿಗೆ ಸೌಲಭ್ಯಗಳನ್ನ ಕೊಡಿ, ಈ ಥರ ಎಲ್ಲ ಮಾರ್ಗದರ್ಶನ ಕೊಟ್ಕೊಂಡು ಬಂದಿದ್ದಾರೆ. ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ರಾಜ್ಯ ಸಮ್ಮೇಳನಗಳಿಗೆ ಒಂದು ಕದರ್ ಬಂದರೆ ಅದು ಶಿವಾನಂದ್ ಸರ್ ಅವರ ಒಂದು ಪ್ರಾಮಾಣಿಕ ಕೆಲಸದಿಂದ. ಈಗ ನಮ್ಮಲ್ಲಿ ಒಂದು 2-3 ಸಮ್ಮೇಳನಕ್ಕೆ ಹೋಗಿದ್ದು ಬಂದಂಥ ಸದಸ್ಯರು ನೆಕ್ಸ್ಟ್ ಸಮ್ಮೇಳನ ಯಾವಾಗ ಅನ್ನೋ ರೀತಿ ಹಿಂದೆ ಸಮ್ಮೇಳನಕ್ಕೆ ಹಿಂದೆನೂ ಕರ್ಕೊಂಡು ಹೋಗಿದ್ದೀವಿ ನಾವು ಭಾಳಷ್ಟು ಸಾರಿ. ಹಾಗಾಗಿ ಈಗ ರಾಜ್ಯ ಸಂಘ ಇರ್ಬೋದು, ಜಿಲ್ಲಾ ಸಂಘ ಇರ್ಬೋದು, ಎಲ್ಲ ಸಕ್ರಿಯವಾಗಿವೆ. ಈ ಸಂದರ್ಭಗಳಲ್ಲಿ ಬಂದಂಥ ಯಾವ ನಮ್ಮ ಮನಸ್ಸಿಗೂ ಬೇಸರ ಬೀಳದಂತೆ, ಬೇರೆಯವರು ಮನಸ್ಸಿಗೆ ಬೇಸರ ಮಾಡ್ಕೊಳ್ಳದಂತೆ ಮುಂದಿನ ದಿನಗಳಲ್ಲಿ ನಾವು ಜಿಲ್ಲಾ ಸಂಘ ಯಾವ ರೀತಿ ಇತ್ತು ಹಿಂದೆ, ಏನು ಮಾಡಲಿದೆ, ಮಾದರಿ ಇದೆ, ಆ ರೀತಿ ನಾವು ನೋಡ್ಕೊಂಡು ಹೋಗೋಣ. ನಮ್ಮ 3 ವರ್ಷಗಳ ಅವಧಿಯಲ್ಲಿ ಬಹಳಷ್ಟು ಜನ ನಮ್ಮ ಸ್ನೇಹಿತರುಗಳು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಮನಸ್ಸಿನಲ್ಲಿ ಮತ್ತು ಬಹಿರಂಗವಾಗಿ ಅವ್ರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ, ಮತ್ತು ನಮ್ಮ ಅವಧಿಯಲ್ಲಿ ನಮ್ಮ ಸಿಬ್ಬಂದಿಗಳಾದಂಥ ನಾಗೇಶು ಮತ್ತು ವಿಶ್ವಾಸು, ನಮ್ಮ ಮುರಳಿ, ಕೃಷ್ಣಪ್ಪನವರು ಎಲ್ಲ ಭಾಳ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಹೀಗಾಗಿ ಅವರು ಒಳ್ಳೆ ಕೆಲಸ ಮಾಡಿದ್ರಿಂದಾಗಿ ನಮಗೂ ಹೆಸರು ಬಂದಿದೆ ಅಂತ ತಿಳ್ಕೊಳ್ತೀನಿ. ನಾವು ರಾಜ್ಯಾಧ್ಯಕ್ಷರಿಗೆ ಕೇಳ್ಕೊಳ್ಳೋದಷ್ಟೇ, ನಮ್ಮ ಈ 3 ವರ್ಷಗಳ ಅವಧಿಯಲ್ಲಿ ಸಣ್ಣ ಪುಟ್ಟ ಏನಾದರೂ ವ್ಯತ್ಯಾಸಗಳಾಗಿದ್ದರೆ ಅಥವಾ ನಮ್ಮ ಸಂಘದ ಸದಸ್ಯರ ವಿಷಯದಲ್ಲಿ ಏನಾದರೂ ಬೇಸರ ಆಗಿದ್ದರೆ ದಯಮಾಡಿ ಅದನ್ನು ತಪ್ಪು ತಿಳ್ಕೊಳ್ಳದಂತೆ ಕ್ಷಮಿಸಬೇಕು. ನಾವು ಏನಾದರೂ ಮಾಡಿದರೆ ಅದು ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ಅನ್ನೋದನ್ನು ತಾವೆಲ್ಲ ಅರ್ಥ ಮಾಡ್ಕೋಬೇಕು ಅಂತೇಳಿ ನಮ್ಮ ಅವಧಿಯಲ್ಲಿ ಏನು ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ, ಎಲ್ಲ ಸದಸ್ಯರಿಗೂ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.